ಎಲ್ಲಕ್ಕಿಂತ ಮೊದಲನೇ ಕೆಲಸ ಈ ಕೆಲಸ ಮಾಡೋಣ, ನಿಮ್ಮ ಲೈಫನ್ನು ಸ್ವಲ್ಪ ರಿವೈಂಡ್ ಮಾಡೋಣ ಈಗಿಂದ ಐದು ವರ್ಷಗಳ ಹಿಂದೆ. ಈಗ ಗಮನದಿಂದ ವಿಚಾರ ಮಾಡಿರಿ, ನೀವು ಆ ಟೈಮ್ನಲ್ಲಿ ಎಲ್ಲಿದ್ರಿ? ಈ ಐದು ವರ್ಷಕ್ಕೆ ಮೊದಲು ಏನು ಮಾಡ್ತಾ ಇದ್ರಿ? ಆ ಟೈಮ್ನಲ್ಲಿ ಯಾವ ನೋವಿನಿಂದ ತೊಂದರೆ ಅನುಭವಿಸ್ತಾ ಇದ್ರಿ? ಈಗ ಇನ್ನೂ ಏಕಾಗ್ರತೆಯಿಂದ ವಿಚಾರ ಮಾಡಿರಿ, ಆ ಟೈಮು ಇಲ್ಲ ನಿಮ್ಮ ಹಳೆಯ ಐದು ವರ್ಷಗಳಲ್ಲಿ ನೀವು ತೆಗೆದುಕೊಂಡ ಅಂತಹ ತೀರ್ಮಾನ, ಅಂತಹ ಒಂದು ನಿರ್ಧಾರ ಯಾವುದು? ನಿಮ್ಮ ಹಳೆಯ ಐದು ವರ್ಷದಿಂದ ನೀವು ಬದಲಾವಣೆಯನ್ನು ಬಯಸಿ ತೆಗೆದುಕೊಂಡ ಡಿಸಿಷನ್ ಯಾವುದು? ಬಹುಶಃ ಆ ಡಿಸಿಷನ್ ಯಾರಿಗೋ ಒಪ್ಕೊಳ್ಳೋದಾಗಿರ್ಬೋದು, ಬಹುಶಃ ಯಾರಿಂದನೋ ದೂರ ಆಗಬೇಕಿತ್ತು, ಬಹುಶಃ ನಿಮ್ಮ ಎಜುಕೇಷನಲ್ಲಿ ಸಬ್ಜೆಕ್ಟನ್ನು ಬದಲು ಮಾಡಬೇಕಿತ್ತು, ಬಹುಶಃ ಯಾವುದೋ ಹೊಸ ಅಭ್ಯಾಸವನ್ನು ಅಳವಡಿಸ್ಕೋಬೇಕಾಗಿತ್ತು, ಬಹುಶಃ ಯಾವುದೋ ಹಳೆಯ ಅಭ್ಯಾಸವನ್ನು ಬಿಡೋದು ಕೂಡ ಆಗಿತ್ತು. ಬಹುಶಃ ಆ ನಿರ್ಧಾರ ತುಂಬ ದೊಡ್ಡದಾಗಿರಲಿಲ್ಲ, ಕೇವಲ ಎಸ್ ಹೌದು ಅಥವಾ ಇಲ್ಲ ಅನ್ನೋ ಉತ್ತರ ಆಗಿತ್ತು. ಅದು ಬೇಕಾದರೆ ಎಂಥದ್ದೇ ಡಿಸಿಷನ್ ಆಗಿರಲಿ, ಆದರೆ ಅದೇ ಡಿಸಿಷನ್ನೇ ನಿಮ್ಮನ್ನು ಇಲ್ಲಿಗೆ ಇಲ್ಲಿಗೆ ತಂದು ನಿಲ್ಲಿಸಿದೆ. ಈಗ ವಿಚಾರ ಮಾಡಿರಿ, ಎಷ್ಟು ಆಪ್ಷನ್ಸು, ಎಷ್ಟು ಚಾಯ್ಸಸ್ ಇತ್ತು ನಿಮ್ಮ ಹತ್ರ, ಆದರೆ ನೀವು ಅದೇ ಡಿಸಿಷನ್ ಯಾಕೆ ತೆಗೆದುಕೊಂಡ್ರಿ? ಏನು ನೀವು ಆ ಭಯದ ಕಾರಣದಿಂದ ತೆಗೆದುಕೊಂಡ್ರಾ, ಇಲ್ಲ ಯಾರ್ದೋ ಪ್ರೆಷರ್ನ ಕಾರಣದಿಂದ ತೆಗೆದುಕೊಂಡ್ರಾ, ಇಲ್ಲ ಜಸ್ಟ್ ನೀವು ನಿಮ್ಮ ಪರಿಸ್ಥಿತಿಯನ್ನು ನೋಡಿ ತೆಗೆದುಕೊಂಡ್ರಾ, ಇಲ್ಲ ಜನಗಳು ಆ ರೀತಿ ಹೇಳ್ತಿದ್ದಾರೆ ಅನ್ನೋ ಕಾರಣದಿಂದ ಡಿಸಿಷನ್ ತೆಗೆದುಕೊಂಡಿದ್ರ? ಕಾರಣ ಬೇಕಾದರೆ ಏನಾದರೂ ಇರಲಿ, ಒಂದು ಮಾತಂತೂ ಡೆಫಿನೆಟ್ಲಿ ಪಕ್ಕ, ಈಗಿನ ಜೀವನ ನಾಳೆಗ ಕಳೆದೋಗ್ಬಿಟ್ಟಿದೆ. ಇಂದಿನ ನಿಮ್ಮ ಜೀವನ ನಿನ್ನೆ ನೀವು ತೆಗೆದುಕೊಂಡ ನಿರ್ಧಾರಗಳ ಪರಿಣಾಮವಾಗಿದೆ. ಇದು ಕೆಲವರಿಗೆ ತಾವು ತೆಗೆದುಕೊಂಡ ತೀರ್ಮಾನದಿಂದ ಸಂತೋಷ ಆಗಿರ್ಬೋದು, ಆದರೆ ತುಂಬ ಜನಗಳು ತಮಗಾಗಿ ತಗೊಂಡ ತೀರ್ಮಾನದ ಬಗ್ಗೆ ರಿಗ್ರೆಟ್ನಲ್ಲೇ ಇರ್ತಾರೆ. ನಾನು ನಿಮ್ಮ ಹಳೇ ವರ್ಷದ ಡಿಸಿಷನ್ ನೆನಪನ್ನು ಮಾಡಿಸೋದು ಉದ್ದೇಶ ಯಾಕಂದರೆ ನಿಮಗೆ ರಿಯಲೈಸ್ ಆಗಲಿ ಅಂತ, ಹೇಗೆ ನಿಮ್ಮಿಂದ ತೆಗೆದುಕೊಂಡ ನಿರ್ಧಾರ, ಆ ಒಂದು ಡಿಸಿಷನ್ನು ನಿಮ್ಮ ಸಂಪೂರ್ಣ ಜೀವನವನ್ನೇ ಬದಲು ಮಾಡಿಬಿಡೋಕೆ ಸಾಧ್ಯ. ಆದರೆ ಪ್ರೆಸೆಂಟ್ ಟೈಮ್ನಲ್ಲಿ ಮಾತಾಡೋದಾದರೆ ಪ್ರಶ್ನೆ ಏನಂತಂದರೆ, ನಮ್ಗೆ ಹೇಗೆ ಗೊತ್ತಾಗುತ್ತೆ ಯಾವ ತೀರ್ಮಾನ ನಮಗೆ ಸರಿಯಾಗಿರುತ್ತೆ ಇಲ್ಲ ತಪ್ಪಾಗಿರುತ್ತೆ ಅಂತ? ಆದರೆ ನಾವುಗಳು ಯಾವಾಗಲೂ ತುಂಬ ಸಲ ತಪ್ಪಾದ ತೀರ್ಮಾನವನ್ನು ಯಾಕೆ ತೆಗೆದುಕೊಳ್ತೇವೆ? ನಮಗೆ ಪ್ರತಿಯೊಂದು ಗೊತ್ತಾದ ಮೇಲೆ ಯಾಕೆ ನಾವು ಡಿಸಿಷನ್ ತೆಗೆದುಕೊಳ್ಳೋಕ್ಕಾಗಲ್ಲ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಸಿಗೋದ್ರಲ್ಲಿದೆ. ಮತ್ತು ಲಾಸ್ಟ್ ಐದು ವಿಧಾನಗಳನ್ನು ತಿಳ್ಕೊಳ್ತೀರಾ, ಅದು ನಿಮಗೆ ಪರ್ಫೆಕ್ಟ್ ಡಿಸಿಷನ್ ಹೇಗೆ ತೆಗೆದುಕೊಳ್ಬೋದು. ವಿಡಿಯೋನ ಕೊನೆವರೆಗೂ ಮಿಸ್ ಮಾಡ್ದಲೇ ನೋಡಿ, ಸ್ಟಾರ್ಟಿಂಗ್ನಿಂದ ಎಂಡ್ವರೆಗೂ ಯಾವುದು ಮಿಸ್ ಮಾಡ್ಕೊಳ್ದಲ್ಲೇ ನೋಡಿರಿ. ಯಾಕಂದರೆ ನಿಮ್ಮ ನೆಕ್ಸ್ಟ್ ಡಿಸಿಷನ್ನು ನಿಮ್ಮ ಸಂಪೂರ್ಣ ಜೀವನವನ್ನು ಬದಲಾಯಿಸಬಹುದು. ಇಂಡಿಯನ್ ಕ್ರಿಕೆಟ್ ಟೀಮ್ನ ಒನ್ ಆಫ್ the best ಕ್ಯಾಪ್ಟನ್ನಲ್ಲೊಬ್ಬರು ಮಹೇಂದ್ರ ಸಿಂಗ್ ಧೋನಿ. ಅವರನ್ನು ನಾವು ಕ್ಯಾಪ್ಟನ್ ಕೂಲ್ ಅನ್ನೋ ಹೆಸರಿಂದನೇ ಗುರುತಿಸ್ತೀವಿ. ಆದರೆ ಧೋನಿ ಅವರು ಒಂದು ಸಣ್ಣ ಡಿಸಿಷನ್ ತಗೊಂಡಿಲ್ಲ ಅಂದಿದ್ರೆ ಬಹುಶಃ ನಾವು ಯಾವತ್ತಿಗೂ ಮೈದಾನದಲ್ಲಿ ಆಟ ಆಡ್ತಾ ಇರೋದನ್ನು ನೋಡ್ತಾನೆ ಇರಲಿಲ್ಲ. ಧೋನಿ ಅವರು ರಾಂಚಿಯಲ್ಲಿ ಒಬ್ಬರು ಟಿ ಟಿಯಾಗಿ ಕೆಲಸ ಮಾಡ್ತಾಯಿದ್ರು. ಬೆಳಗ್ಗೆ ಸಂಜೆ ಟ್ರೈನಿಂದ ಓಡೋದು, ಜನಗಳ ಟಿಕೆಟ್ ಚೆಕ್ ಮಾಡೋದು ಅಷ್ಟೇ ಇವರ ರೊಟೀನ್ ಲೈಫ್ ಆಗಿತ್ತು. ಆದರೆ ಅವರ ಕನಸು ಯಾವಾಗಲೂ ಒಬ್ಬ ಕ್ರಿಕೆಟರ್ ಆಗೋದಾಗಿತ್ತು. ಅವ್ರು ಕೆಲಸ ಮಾಡ್ತಾ ಇದ್ದಾಗ ಒಂದು ಸಲ ಒಂದು ಟಫ್ ಡಿಸಿಷನ್ ತಗೊಂಡ್ರು ಅವರು. ತಮ್ಮ ತುಂಬ ಸೆಕ್ಯೂರ್ ಜಾಬನ್ನು ಬಿಟ್ಟರು, ಟ್ರೈನ್ ಇಟ್ಕೊಂಡ್ರು, ವಾಪಸ್ ಮನೆಗೆ ಬಂದರು. ಕ್ರಿಕೆಟ್ ಮೇಲೆ ಸಂಪೂರ್ಣವಾಗಿ ಫೋಕಸ್ ಮಾಡೋ ತೀರ್ಮಾನ ಮಾಡಿದ್ರು. ಆದರೆ ಆಗ ಆ ಡಿಸಿಷನ್ ಸುಲಭ ಆಗಿರಲಿಲ್ಲ. ಅವ್ರ ಹತ್ರ ಯಾವುದೇ ಗ್ಯಾರಂಟಿ ಇರಲಿಲ್ಲ ನಾನು ಸಕ್ಸಸ್ಫುಲ್ ಆಗ್ತೀನಿ ಅಂತ. ಆದರೆ ಡಿಸಿಷನ್ ಅವರ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಆದರೆ ಅವರ ಆ ಡಿಸಿಷನ್ನಿಂದ ಯಾವ ರೀತಿಯ ವಿಚಾರ ಇತ್ತು, ಅವರ ತೆಗೆದುಕೊಂಡ ಆ ಡಿಸಿಷನ್ ಅವ್ರಿಗೋಸ್ಕರ ಯಾಕೆ ಸರಿಯಾಗಿ ಸಾಬೀತಾಯಿತು, ಮತ್ತು ನಿಮ್ಮ ಜೀವನದ ಯಾವ ಟ್ರೈನ್ ಇದೆ ನೀವು ಇಟ್ಕೋಬೇಕಾಗಿದೆ, ಇದೆಲ್ಲ ತಿಳ್ಕೊಬೇಕಾದ್ರೆ ಈ ಡಿಸಿಷನ್ ಹಿಂದಿನ ಎಲ್ಲ ಮಾತುಗಳನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಏನು ನಿಮಗೆ ಡಿಸಿಷನ್ ತೊಗೊಳ್ಳೋದಕ್ಕೆ ಬಲವಂತ ಪಡಿಸುತ್ತೆ, ಇಲ್ಲ ನಿಮಗೆ ಡಿಸಿಷನ್ ತೊಗೊಳ್ಳೋದಕ್ಕೆ ನಿಲ್ಲಿಸುತ್ತೆ. ಆದರೆ ಇದಕ್ಕಿಂತ ಮೊದಲು ಒಂದು ಸಣ್ಣ ಡಿಸಿಷನ್ ಈಗಲೇ ತೊಗೊಳ್ರಿ. ಈ ವಿಡಿಯೋನ ಫುಲ್ ನೋಡೋದು ಮತ್ತು ಶೇರ್ ಮಾಡೋದು ನಿಮ್ಮ ಸಪೋರ್ಟು ಈ ಥರ ಕಂಟೆಂಟ್ ತರೋದಕ್ಕೆ ಸಹಾಯವಾಗಿಸುತ್ತೆ. ನೋಡ್ರಿ, ರಿಸರ್ಚ್ ಹೇಳುತ್ತೆ ಒಬ್ಬ ಆವರೇಜ್ ಮನುಷ್ಯ ಹತ್ತತ್ರ ಅಂದ್ರೂ ಮೂವತ್ತೈದು ಸಾವಿರ ಡಿಸಿಷನ್ಸ್ ತಗೊಳ್ತಾರೆ. ಎಸ್, ಹೌದು, ಕೇಳೋಕ್ಕೆ ಸ್ವಲ್ಪ ಅಸಹಜ ಅನಿಸುತ್ತೆ ಇಷ್ಟೊಂದು ತೀರ್ಮಾನನ. ಆದರೆ ಇದರಲ್ಲಿ ನಿಮಗೆ ಬೆಳಗ್ಗೆ ಅಲಾರಾಮ್ ನಿಲ್ಲಿಸೋದು, ಎದ್ದೇಳೋದು, ಇಲ್ಲ ಐದು ನಿಮಿಷ ಸ್ನೂಸ್ ಮಾಡಿ ಮತ್ತೆ ನಿದ್ದೆ ಮಾಡೋದು, ಇದರಿಂದ ತಗೊಂಡು ರಾತ್ರಿಯಲ್ಲಿ ಓದ್ಕೊಳ್ಳೋದು, ಇಲ್ಲ ಮೂವಿ ನೋಡೋದು, ಈ ಥರ ತುಂಬ ಜಾಸ್ತಿ ಸಣ್ಣ ಸಣ್ಣ ಡಿಸಿಷನ್ಸನ್ನು ಕೂಡ ಸೇರಿಕೊಳ್ಳುತ್ತೆ. ಮತ್ತು ಈ ಬೆಳಗ್ಗೆ ಡಿಸಿಷನ್ಸು, ನಾವು ಯಾವುದೇ ವಿಚಾರ ಮಾಡ್ದಲೇ ಪ್ರತಿದಿನ ನಿರ್ಧಾರಗಳನ್ನು ತಗೊಳ್ತಾ ಇರ್ತೀವಿ. ಅಸಲಿಯಲ್ಲಿ ನಮ್ಮ ಸಂಪೂರ್ಣ ಜೀವನ ನಮಗೋಸ್ಕರನೇ ತೆಗೆದುಕೊಂಡ ನಿರ್ಧಾರಗಳ ಯೋಗ ಆಗಿದೆ. ಅಂದರೆ ಈಗ ನೀವು ಎಲ್ಲಿದ್ದೀರೋ, ಏನಾಗಿದ್ದೀರೋ, ಹೇಗಿದ್ದೀರೋ ಕೇವಲ ನಿಮ್ಮ ಚಾಯ್ಸ್ನ ಕಾರಣದಿಂದಾಗಿಯೇ. ಒಂದ್ಸಲ ನಿಮಗೆ ನೀವು ಕ್ವಶನ್ ಕೇಳ್ಕೊಳ್ರಿ, ಏನು ನೀವು ಆ ಮನುಷ್ಯ ನೀವು ಆಗ್ಬೇಕಂತಿದ್ರಲ್ಲ, ಬಯಸಿದ್ರಲ್ಲ, ಆಗಿದ್ದೀರಾ? ನಿಮ್ಮ ಉತ್ತರ ಏನಾದರೂ ಇಲ್ಲ ಅಂತಿದ್ರೆ, ಇಲ್ಲ ಅಂದ್ರೂ ಯಾವಾಗಲೂ ನೀವು ಅಂತಹ ಡಿಸಿಷನನ್ನು ತಗೊಂಡಿರ್ತೀರಾ. ನಿಮ್ಮ ಹತ್ರ ಆ ವರ್ಷನಿಂದ ದೂರ ಕರ್ಕೊಂಡೋಗಿದೆ, ನೀವು ಆಗ್ಬೇಕಂತಿರೋ ವರ್ಷನಿಂದ. ತುಂಬ ಸಲ ಆ ಡಿಸಿಷನ್ಗಳು ತುಂಬ ಸಣ್ಣದು ಅನ್ನಿಸ್ತಾ ಇರುತ್ತೆ, ಅದು ಕೂಡ ಫ್ಯೂಚರ್ನಲ್ಲಿ ದೊಡ್ಡ ಬಿರುಗಾಳಿ ಇಲ್ಲ ದೊಡ್ಡ ಬದಲಾವಣೆನ ತಂದುಕೊಡ್ಬೋದು. ಮತ್ತು ಇದೇ ಇಲ್ಲೇ ಬರುತ್ತೆ ಒಂದು ಫ್ಯಾಸಿನೇಟಿಂಗ್ ಕಾನ್ಸೆಪ್ಟು, ಬಟರ್ಫ್ಲೈ ಎಫೆಕ್ಟ್. ಇದರಲ್ಲಿ ಹೇಳಲಾಗುತ್ತೆ, ಒಂದು ಚಿಟ್ಟೆ ಅಮೇರಿಕಾದಲ್ಲಿ ಅದರ ರೆಕ್ಕೆಗಳನ್ನು ಬಡಿದ್ರೆ ಅದ್ರ ಕಂಪನದಿಂದ ಈ ಭಾರತದಲ್ಲಿ ಒಂದು ಬಹಳ ದೊಡ್ಡ ಬಿರುಗಾಳಿ ಬರಬಹುದು. ಕೇಳೋಕೆ ಅಸಹಜ ಅನಿಸುತ್ತೆ ತಾನೆ, ಆದರೆ ಇದು ಸತ್ಯ. ಇದೇ ಕಾನ್ಸೆಪ್ಟು ನಿಮ್ಮ ಲೈಫ್ನಲ್ಲೂ ಅಪ್ಲೈ ಆಗುತ್ತೆ. ಏನಾದರೂ ನೀವು ಒಂದು ಅವಕಾಶದ ಮೇಲೆ ಕೇವಲ ಹೌದು ಅಥವಾ ಇಲ್ಲ ಅಂತ ಹೇಳಿದ್ರೆ ಸಾಕು, ಈ ಥರ ಕೂಡ ಆಗ್ಬೋದು. ಇದರಿಂದ ನಿಮ್ಮ ಸಂಪೂರ್ಣ ಜೀವನದ ಡೈರೆಕ್ಷನ್ ಬದಲಾಗ್ಬಿಡುತ್ತೆ. ಅಂದರೆ ನೋಡ್ರಿ, ಡಿಸಿಷನ್ ತೊಗೊಳ್ಳೋದು ಅಂದ ಮಾತ್ರಕ್ಕೆ ಆಪ್ಷನ್ ಚಾಯ್ಸ್ ಮಾಡೋದಷ್ಟೇ ಆಗಿರಲ್ಲ.
ಡಿಸಿಷನ್ ತಗೊಳ್ಳೋದು ಅಂದರೆ ನಿಮ್ಮ ಜೀವನದ ಸ್ಟೇರಿಂಗನ್ನು ನಿಮ್ಮ ಕೈಯಲ್ಲಿ ತಗೊಳ್ಳೋದಾಗಿರುತ್ತೆ. ಡಿಸಿಷನ್ ತಗೊಳ್ಳೋಕ್ಕೆ ಎರಡು ದಾರಿಗಳಿರುತ್ತೆ. ನೀವು ತೀರ್ಮಾನ ತಗೊಳ್ತೀರಿ, ಇಲ್ಲ ನೀವು ತೀರ್ಮಾನ ತಗೊಳ್ಳೋದ್ರಿಂದ ತಪ್ಪಿಸ್ಕೊಳ್ತೀರಾ, ಇಲ್ಲ ಅದನ್ನು ಇಗ್ನೋರ್ ಮಾಡ್ತೀರಾ. ಆದರೆ ಇಲ್ಲೊಂದು ದೊಡ್ಡ ಸತ್ಯ ಇದೆ, ಇದನ್ನು ತಿಳ್ಕೊಳ್ಳೋದು ತುಂಬ ಮುಖ್ಯವಾಗುತ್ತೆ. ನೀವು ಯಾವುದೇ ಡಿಸಿಷನ್ ತಗೊಳ್ತಿಲ್ಲ ಆದರೂ ಕೂಡ ನೀವು ಈ ಡಿಸಿಷನ್ ತಗೊಳ್ದಲೇ ಇರೋದು ಕೂಡ ಡಿಸಿಷನ್ ತಗೊಂಡೇ ಇರ್ತೀರಲ್ಲ. ಈಗ ಕೇಳುವಾಗ ನಿಮಗೆ ಕಾಂಪ್ಲಿಕೇಟೆಡ್ ಅನ್ನಿಸ್ಬಹುದು, ಆದರೆ ನಿಜ ಏನಂದರೆ ನೀವು ನಿರ್ಣಯನೇ ತಗೊಳ್ದಲೇ ಇರೋದು ಕೂಡ ನಿರ್ಣಯ ಅಂತಾನೆ ಕನ್ಸಿಡರ್ ಆಗುತ್ತೆ. ಮತ್ತು ತುಂಬ ಜನಗಳು ಇದನ್ನೇ ಮಾಡ್ತಾರೆ, ಡಿಸಿಷನ್ ಮುಂದಕ್ಕೆ ಹಾಕ್ತಾರೆ, ಇಲ್ಲಾಂದರೆ ವಿಚಾರ ಮಾಡ್ತಾರೆ, ಇಲ್ಲ ಆಮೇಲೆ ತಗೊಳ್ಳೋಣ ಅಂತ. ಈಗ ಪ್ರಶ್ನೆ ಬರೋದು, ಇದೆಲ್ಲ ಯಾಕೆ, ಈಗ ಯಾಕಾಗುತ್ತೆ, ಯಾಕೆ ತುಂಬ ಜನ ಡಿಸಿಷನ್ ತಗೊಳ್ಳೋದಕ್ಕೆ ಆಗ್ತಿರಲ್ಲ ಅಂದರೆ, ಎರಡು ಸಾವಿರ ವರ್ಷದಲ್ಲಿ ಒಲಿಂಪಿಕ್ ಯೂನಿವರ್ಸಿಟಿಯ ಒಬ್ಬ ಪ್ರೊಫೆಸರ್ ಶೀನಾ ಅಯ್ಯಂಗಾರ್ ಅವರು ಒಂದು ಇಂಟ್ರೆಸ್ಟಿಂಗ್ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಅವರು ಒಂದು ಸೂಪರ್ ಮಾರ್ಕೆಟ್ನಲ್ಲಿ ಎರಡು ಬೇರೆ ಬೇರೆ ಟೇಬಲ್ನ ಇಡ್ತಾರೆ. ಈಗ ಅಲ್ಲಿ ಅದ್ರ ಮೇಲೆ ಒಂದು ಟೇಬಲ್ ಮೇಲೆ ಆರು ರೀತಿಯ ಜಾಮ್ಸನ್ನು ಇಡಲಾಯಿತು. ಮತ್ತು ಇನ್ನೊಂದರಲ್ಲಿ ಇನ್ನೊಂದು ಟೇಬಲ್ ಮೇಲೆ ಇಪ್ಪತ್ನಾಲ್ಕು ರೀತಿಯ ಡಿಫ್ರೆಂಟ್ ಜಾಮನ್ನು ಇಡಲಾಯಿತು. ಈಗ ಸಾಧಾರಣವಾಗಿ ಎಲ್ಲಿ ಆಪ್ಷನ್ ಇರುತ್ತೋ ಅಲ್ಲಿ ಚಾಯ್ಸಸ್ ಜಾಸ್ತಿ ಇರುತ್ತೆ. ಆಪ್ಷನ್ಸು ಮತ್ತು ಚಾಯ್ಸಸ್ಸು ಎಲ್ಲಿ ಹೆಚ್ಚಾಗಿರುತ್ತೋ ಜನಗಳು ಅಲ್ಲಿಗೆ ಹೋಗ್ತಾರೆ ಮತ್ತು ಅಲ್ಲಿಂದನೇ ಖರೀದಿ ಮಾಡ್ತಾರೆ. ಆದರೆ ಇಲ್ಲ, ಈ ಥರ ಡೆಫಿನೆಟ್ಲಿ ಆಗಲೇ ಇಲ್ಲ. ಯಾವ ಟೇಬಲ್ ಮೇಲೆ ಆರು ಜಾಮ್ ಇತ್ತೋ ಅದನ್ನು ತುಂಬ ಜನಗಳು ಖರೀದಿ ಮಾಡಿದ್ರು, ಹತ್ತತ್ರ ಮೂವತ್ತು ಪರ್ಸೆಂಟು ಜನಗಳು. ಮತ್ತು ಯಾವ ಟೇಬಲ್ ಮೇಲೆ ಇಪ್ಪತ್ನಾಲ್ಕು ಜಾಮ್ ಇತ್ತೋ ಅಲ್ಲಿ ಕೇವಲ ಮೂರು ಪರ್ಸೆಂಟ್ ಜನಗಳು ಮಾತ್ರನೇ ಖರೀದಿ ಮಾಡಿದ್ರು. ಅಂದರೆ ತುಂಬ ಆಪ್ಷನ್ಸು ನೋಡಿ ಜನಗಳು ಅಟ್ರಾಕ್ಟ್ ಏನೋ ಆದರು, ಆದರೆ ಅದನ್ನು ಖರೀದಿ ಮಾಡೋಕ್ಕೆ ಆಗಲಿಲ್ಲ. ಯಾವಾಗ ಇನ್ಫಾರ್ಮೇಷನ್ನು ಮತ್ತು ಆಪ್ಷನ್ಸು ತುಂಬ ಜಾಸ್ತಿ ಇರುತ್ತೋ ಆಗ ನಮ್ಮ ಮೈಂಡು ಅನಾಲಿಸಿಸ್ ಮಾಡೋದ್ರಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಮತ್ತು ಈ ರೀತಿ ಸಿಚುವೇಶನ್ನಲ್ಲಿ ನಾವ್ಯಾರೂ ನಿರ್ಣಯಗಳನ್ನು ತಗೊಳ್ಳೋದಕ್ಕೆ ಆಗಲ್ಲ. ನಿರ್ಣಯ ತಗೊಳ್ಳೋದ್ರಲ್ಲಿ ತಪ್ಪಿಸ್ಕೊಳ್ತಾರೆ. ಮತ್ತು ಈಗಲೂ ಕೂಡ ಇದೇನೇ ಆಗ್ತಾ ಇರೋದು. ಈಗೆಲ್ಲ ಜನಗಳು ಇದಕ್ಕೋಸ್ಕರ ಸಮಸ್ಯೆಯಲ್ಲಿರಲ್ಲ, ಅವ್ರ ಹತ್ರ ಆಪ್ಷನ್ಸ್ ಇಲ್ಲ, ಚಾಯ್ಸಸ್ ಇಲ್ಲ ಅಂತ ಬದಲಿಗೆ ಇದಕ್ಕೋಸ್ಕರ ಸಮಸ್ಯೆಯಲ್ಲಿರ್ತಾರೆ. ಇಷ್ಟೊಂದು ಆಪ್ಷನ್ಸು ಮತ್ತು ಚಾಯ್ಸಸ್ಸು ಅರ್ಥನೇ ಆಗ್ತಾ ಇಲ್ಲ, ಏನು ಆರಿಸ್ಕೊಳ್ಳೋಣ, ಏನು ಬಿಡೋಣ. ಇದೇ ಸಮಸ್ಯೆಗಳನ್ನು ಡಿಸಿಷನ್ ಪ್ಯಾರಾಲಿಸಿಸ್ ಮತ್ತು ಅನಾಲಿಸಿಸ್ ಪ್ಯಾರಾಲಿಸಿಸ್ ಅಂತ ಹೇಳ್ತಾರೆ. ನಿಮಗೂ ಇದೇ ರೀತಿ ಆಗೇ ಆಗಿರುತ್ತೆ. ಅಂದರೆ ನೀವು ಒಂದು ಒಳ್ಳೆ ಮೂಡ್ನಲ್ಲಿರ್ತೀರ, ಯೂಟ್ಯೂಬ್ನಲ್ಲಿ ಯಾವುದಾದ್ರೂ ಒಂದು ಮೋಟಿವೇಶನ್ ವೀಡಿಯೋ ನೋಡೋಣ ಅಂತ ಅಂದ್ಕೊಳ್ತೀರಾ. ಆಮೇಲೆ ಯೂಟ್ಯೂಬ್ ಓಪನ್ ಮಾಡ್ತೀರಾ. ಯಾವಾಗ ಯೂಟ್ಯೂಬ್ ಓಪನ್ ಆಗುತ್ತೋ ಸರ್ಚ್ ಮಾಡಿದ್ರೆ ಮೋಟಿವೇಶನ್ ವೀಡಿಯೋ ಅಂತ ಸಾವಿರಾರು ವೀಡಿಯೋಗಳು ಬಂತು, ನಿಮ್ಮ ಮುಂದೆ ಬಂದುಬಿಡ್ತು. ನೀವು ಯಾವ ವೀಡಿಯೋ ಮೊದಲು ನೋಡೋದು ಅಂತ ತೀರ್ಮಾನ ತಗೊಳ್ಳೋದು, ಸ್ಕ್ರೋಲಿಂಗ್ ಮಾಡೋದು, ಅರ್ಧ ಗಂಟೆಗಿಂತ ಜಾಸ್ತಿನೇ ಸಮಯ ಕಳ್ಕೊಂಡ್ಬಿಟ್ಟಿರ್ತೀರ. ಆಮೇಲೆ ಸ್ವಲ್ಪ ಮಾನಸಿಕವಾಗಿ ಸುಸ್ತುನ ಅನುಭವ ಮಾಡ್ತೀರಾ. ಏನೊಂದು ನೋಡ್ದಲ್ಲೇ, ಏನೊಂದು ಕೇಳ್ದಲ್ಲೇ, ಏನೊಂದು ಕಲಿದಲ್ಲೇ ನೀವು ಮಲಗಿಬಿಡ್ತೀರಾ.
ನೀವು ವಿಚಾರ ಮಾಡ್ರಿ, ಏನೋ ಒಂದು ಕಲಿಯೋಕೆ ಅಂತ ಬಂದ್ರಿ, ಆದರೆ ಇನ್ನೂ ಜಾಸ್ತಿ ಸಿಕ್ಕಾಕೊಂಡು ಗೊಂದಲ ಮಾಡಿಕೊಂಡು ನಿದ್ರೆ ಮಾಡಿದ್ರಿ. ನೀವು ಹೊಸ ಬಟ್ಟೆಗಳನ್ನು ಖರೀದಿ ಮಾಡೋಕ್ಕೆ ಹೋಗ್ತೀರಾ, ಶಾಪ್ನಲ್ಲಿ ಎಷ್ಟೊಂದು ಜಾಸ್ತಿ ಡಿಸೈನ್ಸು, ಎಷ್ಟೊಂದು ಚಾಯ್ಸಸ್ಸು, ಎಷ್ಟೊಂದು ವೆರೈಟಿ ನೋಡಿ ನೀವು ಕನ್ಫ್ಯೂಸ್ ಆಗಿಬಿಡ್ತೀರಾ. ಯಾವ ಬಟ್ಟೆ ನನಗೆ ಸೂಟ್ ಆಗುತ್ತೆ, ಯಾವ್ದು ಆಗಲ್ಲ ಅಂತ ಎಷ್ಟೊಂದು ಚಾಯ್ಸಸ್ಸು, ನೀವು ಬಟ್ಟೆಗಳನ್ನು ತಗೊಳ್ಳೋದೇ ನಿಲ್ಲಿಸ್ಬಿಡ್ತೀರಾ, ಅರ್ಥನೇ ಆಗ್ತಿಲ್ಲ ಯಾವುದು ತಗೊಳ್ಳೋದು ಬಿಡೋದು ಅಂತ. ಆಮೇಲೆ ತೊಗೊಂಡ್ರಾಯ್ತು ಅಂತ ಮುಂದಕ್ಕೆ ಹಾಕ್ತೀರಾ. ನೀವು ನೋಡ್ತಿರ್ತೀರ ಎಷ್ಟು ಜನ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನು, ಸಕ್ಸಸ್ಫುಲ್ ಜನಗಳಿದಾರೋ, ಅವರೆಲ್ಲ ಹೀಗೆ ಸಣ್ಣ ಸಣ್ಣ ಡಿಸಿಷನ್ನಲ್ಲಿ ತಮ್ಮ ಎನರ್ಜಿನ ವೇಸ್ಟ್ ಮಾಡೋದಿಲ್ಲ. ಇದಕ್ಕೋಸ್ಕರನೇ ಬಹುಶಃ ನಿಮಗೆ ಅವ್ರ ಬಟ್ಟೆಗಳು ಯಾವಾಗಲೂ ಒಂದೇ ರೀತಿ ಅನ್ನಿಸ್ತಾ ಇರುತ್ತೆ. ಅವರು ಈ ಸಣ್ಣ ಸಣ್ಣ ಡಿಸಿಷನ್ಗಳನ್ನು ತಗೊಳ್ಳೋದಕ್ಕೋಸ್ಕರನೇ ಮುಂಚೆನೇ ಸಮಯ ತಗೊಂಡಿರ್ತಾರೆ, ನಿರ್ಧಾರಗಳನ್ನು ತಗೊಂಡಿರ್ತಾರೆ, ನಿರ್ಧಾರಗಳಿಂದ ಸಮಯ ತೆಗೆದುಕೊಂಡು ಟೈಮ್ ಟೇಬಲ್ ಮಾಡಿ ಆಟೋ ಪೈಲಟ್ ಮೋಡ್ನಲ್ಲಿ ಇಟ್ಟುಬಿಟ್ಟಿರ್ತಾರೆ. ಅವರ ಈ ಎನರ್ಜಿಯನ್ನು ದೊಡ್ಡ ದೊಡ್ಡ ಡಿಸಿಷನ್ ತಗೊಳ್ಳೋದ್ರಲ್ಲಿ ಖರ್ಚು ಮಾಡ್ತಿರ್ತಾರೆ. ಅವರು ತಮ್ಮ ಹತ್ರ ಆಪ್ಷನ್ಸ್ ಮತ್ತು ಚಾಯ್ಸಸನ್ನು ತುಂಬ ಕಡಿಮೆ ಇಟ್ಕೊಂಡಿರ್ತಾರೆ. ನಮ್ಮ ಮುಂದೆ ಯಾವಾಗ ಜಾಸ್ತಿ ಆಪ್ಷನ್ಸ್ ಇರುತ್ತೋ ಆಗ ನಮ್ಮ ಮೈಂಡು ಟೆಂಪರರಿಲಿ ಫ್ರೀಸ್ ಆಗಿಬಿಡುತ್ತೆ. ಮತ್ತು ಇದನ್ನೇ ಹೇಳ್ತಾರೆ ಡಿಸಿಷನ್ ಪ್ಯಾರಲಿಸಿಸ್ ಅಂತ. ಆದರೆ ಯಾವಾಗ ತುಂಬ ಯೋಚನೆ ಮಾಡಿದ ಮೇಲೂ ನಾವೇನಾದರೂ ಯಾವುದೇ ಡಿಸಿಷನ್ ತಗೊಂಡಿಲ್ಲ ಅಂದಾಗ ಆ ಡಿಸಿಷನ್ ಕೂಡ ನಮಗೆ ತಪ್ಪಾಗಿ ಪ್ರೂವ್ ಆಗಿಬಿಡುತ್ತೆ. ಇಲ್ಲ ಆಮೇಲೆ ಇದ್ರ ಬಗ್ಗೆ ರಿಗ್ರೆಟ್ ಫೀಲ್ ಆಗುತ್ತೆ, ನಾವು ಇದನ್ನು ಯಾಕಾದರೂ ಮಾಡಿದ್ವೋ ಅಂತ. ಈಗ ಇಲ್ಲಿ ಪ್ರಶ್ನೆ ಬರುತ್ತೆ, ತುಂಬ ಸಲ ನಾವು ತಪ್ಪಾದ ಡಿಸಿಷನ್ ಯಾಕೆ ತಗೊಳ್ತೀವಿ? ಅಸಲಿಯಲ್ಲಿ ನಾವು ತಪ್ಪು ತೀರ್ಮಾನಗಳನ್ನು ತಗೊಳ್ಳೋದೇ ನಾವು ಯೋಚಿಸ್ತೀವಿ, ನಾವು ಯೋಚಿಸಿ ಡಿಸಿಷನ್ ತಗೊಳ್ತಿದ್ದೀವಿ ಅಂತ ಅಂದ್ಕೊಳ್ತೀವಿ. ಆದರೆ ನಿಜ ಏನಂದರೆ ತುಂಬ ಡಿಸಿಷನ್ಸು ಎಮೋಷನ್ಸಿಂದ ಬರ್ತಾ ಇರುತ್ತೆ, ರ್ಯಾಷನಲ್ ಆಗಿರೋದಿಲ್ಲ. ಹೇಳಬೇಕಂದ್ರೆ ನಮ್ಮ ನಿರ್ಧಾರಗಳ ಒಂದು ಭಾಗ ನಿಮ್ಮ ಕಾನ್ಷಿಯಸ್ ಮೈಂಡಿಂದ ಅಲ್ಲ, ಬದಲಿಗೆ ಸಬ್ ಕಾನ್ಷಿಯಸ್ ಮೈಂಡಿಂದ ಬಂದಿರುತ್ತೆ. ನಿಮಗೆ ಆ ಥರ ಅನ್ನಿಸ್ತಾ ಇರುತ್ತೆ, ನೀವು ಯೋಚನೆ ಮಾಡಿ ತೀರ್ಮಾನ ತಗೊಳ್ತಾ ಇದ್ದೀರಾ ಅಂತ. ಆದರೆ ಅಸಲಿಯಲ್ಲಿ ನಿಮ್ಮ ಮೈಂಡ್ ತೀರ್ಮಾನಗಳ ಹಿಂದೆ ಕ್ಯಾಲ್ಕುಲೇಷನ್ ಮುಂಚೆನೇ ಮಾಡಿಬಿಟ್ಟಿರುತ್ತೆ. ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯ neuro scientist doctor David Eagleman ಹೇಳ್ತಾರೆ, ನಿಮ್ಮ ಕಾನ್ಷಿಯಸ್ ಮೈಂಡು ಒಂದು ಸಿ ಇ ಒ ಥರ. ಬೇಸ್ಮೆಂಟ್ನಲ್ಲಿ ಕೆಲಸ ಮಾಡೋ ಕಾರ್ಮಿಕರಿಗೆ ಅಂದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಡಿಸಿಷನ್ನ ಕ್ರೆಡಿಟು ತಾನೇ ಸ್ವತಃ ತಗೊಳುತ್ತೆ. ಅಂದರೆ ನಿಮ್ಮ ಮೈಂಡು ಮುಂಚೆನೇ ಒಳಗಿಂದ ಒಳಗೆ ಮುಂಚೆನೇ ಆಂತರಿಕವಾಗಿ ನಿರ್ಧಾರಗಳನ್ನು ತಗೊಂಡ್ಬಿಟ್ಟಿರುತ್ತೆ. ನಂತರ ಕಾನ್ಷಿಯಸ್ ಮೈಂಡ್ಗೆ ಅನ್ನಿಸ್ತಾ ಇರುತ್ತೆ, ಹಾಂ ಈ ಡಿಸಿಷನ್ ನಂದೇನೆ. ನಿಮ್ಮ ಬ್ರೈನ್ ಎರಡು ಭಾಗದಲ್ಲಿ ಕೆಲಸ ಮಾಡುತ್ತೆ. ಒಂದು ಲಾಜಿಕಲ್ ಬ್ರೈನು, ಇದನ್ನು ಪ್ರೀ ಫ್ರಂಟನಲ್ ಕಾರ್ಟೆಕ್ಸ್ ಅಂತಲೂ ಕರೀತಾರೆ. ಇನ್ನೊಂದು ಎಮೋಷ್ನಲ್ ಬ್ರೈನ್, ಲಿಂಬಿಕ್ ಸಿಸ್ಟಮ್ ಅಂತಲೂ ಕರೀತಾರೆ. ನೀವು ಯಾವಾಗ ಯಾವುದಾದ್ರೂ ಡಿಸಿಷನ್ ತಗೊಳ್ತೀರೋ ಐಡಿಯಲ್ಲಿ ನಿಮಗೆ ಲಾಜಿಕ್ ಮತ್ತು ಎಮೋಷನ್ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ತುಂಬ ಕೇಸಸ್ನಲ್ಲಿ ನಮ್ಮ ಎಮೋಷ್ನಲ್ ಬ್ರೈನ್ ಮುಂಚೆನೇ ಟ್ರಿಗರ್ ಆಗುತ್ತೆ, ಮತ್ತು ನಂತರ ಲಾಜಿಕಲ್ ಬ್ರೈನ್ ಅದರ ರೀಸನ್ ಹುಡ್ಕೋಕೆ ಶುರು ಆಗುತ್ತೆ. ಹಾರ್ವರ್ಡ್ನ ಪ್ರೊಫೆಸರು ಗೆರಾಲ್ಡ್ ಝಲ್ಟ್ಮನ್ ಅವ್ರು ಹೇಳ್ತಾರೆ, ನಮ್ಮ ninety five percent decisions subconscious mind ತಗೊಳುತ್ತೆ. ಅಂದರೆ ನೀವು ಯೋಚಿಸ್ತೀರಾ ನಾನು ತುಂಬ ಯೋಚನೆ ಮಾಡಿ ನಿರ್ಧಾರ ತಗೊಳ್ತಿದ್ದೀನಿ ಅಂತ, ಅದು ಮುಂಚೆನೇ ನಿಮ್ಮ ಬಿಲೀಫ್ ಸಿಸ್ಟಮ್ಮು, ನಿಮ್ಮ ಎಮೋಷನ್ಸು, ಹ್ಯಾಬಿಟ್ಸು ಮತ್ತು ಪಾಸ್ಟ್ ಎಕ್ಸ್ಪೀರಿಯನ್ಸ್ನ ಅನುಸಾರ ಸಬ್ಕಾನ್ಷಿಯಸ್ಲಿ ಡಿಸೈಡೆಡ್ ಆಗೋಗ್ಬಿಟ್ಟಿರುತ್ತೆ.
ಆಮೇಲೆ ಬರುತ್ತೆ ಜಸ್ಟಿಫೈ. ಜಸ್ಟಿಫೈ ಮಾಡೋಕ್ಕೆ ಲಾಜಿಕ್ನ ಹುಡುಕ್ತಾರೆ. ಅಂದರೆ ಮೊದಲಿಗೆ ಎಮೋಷನ್ನಿಂದ ಡಿಸಿಷನ್ ತಗೊಳ್ತಾರೆ, ಯಾವುದೋ ರೀಸನ್ನಿಂದ ಸರಿ ಅಂತ ಪ್ರೂವ್ ಮಾಡ್ತಾರೆ. ಇದೇ ವಿಷಯಗಳನ್ನು ಹೇಳ್ತಾರೆ ಕನ್ಫರ್ಮೇಷನ್ ಬಯಾಸ್. ಕನ್ಫರ್ಮೇಷನ್ ಬಯಾಸ್ ಅರ್ಥ ಏನಂದರೆ, ಯಾವಾಗ ನಾವು ಮುಂಚೆನೇ ಯಾವುದೋ ಮಾನ್ಯತಾ, ಯಾವುದೋ ಯೋಚನೆ, ಯಾವುದೋ ವಿಶ್ವಾಸ ಮಾಡಿಬಿಡ್ತೀವಿ, ನಮ್ಮ ಮೈಂಡ್ ಕೇವಲ ಅದೇ ಇನ್ಫಾರ್ಮೇಷನನ್ನು ನೋಟಿಸ್ ಮಾಡುತ್ತೆ. ನಮ್ಮೊಳಗೇನು ರೂಪುಗೊಂಡಿರುತ್ತೋ ಆ ನಂಬಿಕೆ ಸರಿ ಅಂತ ಪ್ರೂವ್ ಮಾಡೋ ವಿಷಯಗಳನ್ನು ನಾವು ಗಮನಿಸ್ತಿರ್ತೀವಿ, ಮತ್ತು ಉಳಿದಿದ್ದೆಲ್ಲವನ್ನು ನಿರ್ಲಕ್ಷಿಸ್ತೀವಿ. ನೀವು ಒಪ್ಕೊಂಡ್ಬಿಟ್ರೆ ನಾನು ಈ ವಿಷಯದಲ್ಲಿ ಸರಿ ಇಲ್ಲಪ್ಪ ಅಂತ, ಯಾವಾಗೆಲ್ಲ ನೀವು ಯಾವುದಾದ್ರೂ ಕೆಲಸದಲ್ಲಿ ಫೇಲ್ ಆಗ್ತಿರಲ್ಲ, ಆಗ ನಿಮ್ಮ ಮೈಂಡ್ ನಿಮಗೆ ಇದೇ ಹೇಳೋದು, ನೋಡ್ದಾ ನಾನು ನಿನಗೆ ಮುಂಚೆನೇ ಹೇಳಿದ್ದೆ. ಆದರೆ ಯಾವಾಗ ನೀವು ಆ ವಿಷಯದಲ್ಲಿ ಒಳ್ಳೆಯ ಪರ್ಫಾರ್ಮ್ ಮಾಡ್ತೀರೋ ನಿಮ್ಮ ಮೈಂಡು ಆ ವಿಷಯವನ್ನು ಕಡೆಗಣಿಸ್ಬಿಡುತ್ತೆ. ಆದರೆ ನಿಮಗೆ ಗೊತ್ತು ಕೂಡ ಆಗಲ್ಲ. ಆದರೆ ನಿಮ್ಮದೇ ಮೈಂಡು ನಿಮ್ಮದೇ ನಂಬಿಕೆಗಳನ್ನು ನಿಜ ಅಂತ ಸಾಬೀತು ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿರುತ್ತೆ. ಬೇಕಾದರೆ ಆ ನಂಬಿಕೆ ಸಣ್ಣ ಇರಲಿ ಅಥವಾ ದೊಡ್ಡದಿರಲಿ, ಸರಿ ಇರಲಿ ಅಥವಾ ತಪ್ಪಿರಲಿ, ಮತ್ತು ಇಲ್ಲೇ ನೀವು ಸಿಕ್ಕಾಕೊಳ್ಳೋದು. ಡಿಸಿಷನ್ ಇದಕ್ಕೋಸ್ಕರನೇ ತಗೊಳಕ್ಕಾಗಲ್ಲ, ಯಾಕಂದರೆ ನಮಗೆ ಭಯ ಆಗುತ್ತೆ, ಎಲ್ಲಿ ಅದು ನಮ್ಮ ಹಳೆಯ ಯೋಚನೆಗಳನ್ನು ತಪ್ಪು ಅಂತ ಪ್ರೂವ್ ಮಾಡುತ್ತೋ. ಮತ್ತು ತುಂಬ ಸಲ ತಪ್ಪು ತೀರ್ಮಾನಗಳು ಇದಕ್ಕೋಸ್ಕರನೇ ತಗೊಳ್ತೀವಿ, ಯಾಕಂದರೆ ನಾವು ಮೊದಲೇ ವಿಚಾರ ಮಾಡಿಟ್ಕೊಂಡಿರ್ತೀವಿ ಇದೇ ಸರಿ ಅಂತ, ಅದ್ರ ಪರ ಎವಿಡೆನ್ಸ್ ಹುಡುಕ್ತಾ ಹುಡುಕ್ತಾ ಇರ್ತೀವಿ. ಅಂದರೆ ನೀವು ಏನು ನಂಬುತ್ತೀರೋ ನೀವು ಅದನ್ನೇ ನೋಡೋಕೆ ಮಾಡೋಕೆ ಬಯಸ್ತಾ ಇರ್ತೀರಾ. ಈಗ ಯೋಚಿಸ್ರಿ, ಈ ರೀತಿಯ ಯೋಚನೆ ಜೊತೆ ನೀವೇನಾದರೂ ಯಾವುದೋ ದೊಡ್ಡ ಡಿಸಿಷನ್ ತಗೊಳ್ತಾ ಇರ್ತೀರಾ, ಏನು ಆ ಡಿಸಿಷನ್ ನಿಜವಾಗ್ಲೂ ನಿಮ್ಮ ವಿಚಾರದಿಂದ ಬಂದಿದೆಯಾ, ಇಲ್ಲ ಕೇವಲ ಮುಂಚೆನೇ ನೀವು ನಂಬಿದ್ರಿ ಅದಕ್ಕೆ ಮತ್ತೆ ಪುನರಾವರ್ತಿಸ್ತಾ ಇದ್ದೀರಾ? ಕನ್ಫರ್ಮೇಷನ್ ಬಯಾಸ್ ನಿಮ್ಮ ಒಳಗಾಗಿರೋ ಬಿಲೀಫ್ ಸಿಸ್ಟಮ್ನ ಅಕಾರ್ಡಿಂಗು ಒಂದು ಕಂಫರ್ಟ್ ಝೋನ್ನಲ್ಲಿಡುತ್ತೆ. ಈಗ ಯಾವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇಷ್ಟೊಂದು ಪವರ್ಫುಲ್ ಆಗಿದೆಯೋ ಆಗ ಪ್ರಶ್ನೆ ಬರೋದೇ ಏನು, ನಾವು ನಿಜವಾಗ್ಲೂ ಯಾವಾಗಾದರೂ ಡಿಸಿಷನ್ ತಗೊಳ್ಳೋಕ್ಕೆ ಸಾಧ್ಯನಾ? ಹೌದು, ತಗೊಳ್ಬೋದು. ಅದಕ್ಕೂ ಮುಖ್ಯವಾಗಿ ಬೇಕಾಗಿರೋದು ನಿಮಗೆ ನೀವು ಅರ್ಥ ಮಾಡ್ಕೊಳ್ಳೋದು. ಎಲ್ಲಿವರೆಗೂ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಲ್ವೋ ನಿಮ್ಮೊಳಗೆ ಭಯ ಎಲ್ಲಿಂದ ಬರುತ್ತೆ, ಕಂಪ್ಯಾರಿಸನ್ ಯಾಕೆ ಮಾಡ್ಕೊಳ್ತೀರಾ, ನೀವು ಪ್ರತಿ ಸಲ ಅದೇ ತಪ್ಪನ್ನ ತಪ್ಪು ಪ್ಯಾಟ್ರನ್ನನ್ನು ಪುನರಾವರ್ತಿಸ್ತಾ ಇರ್ತೀರಾ. ಅಲ್ಲಿವರೆಗೂ ನೀವು ಹೊರಗಿನ ಡಿಸಿಷನ್ಸನ್ನು ಯಾವಾಗಲೂ ಸರಿಯಾಗಿ ತೊಗೊಳಕ್ಕಾಗೋದೇ ಇಲ್ಲ. ನೀವು ಎಲ್ಲದಕ್ಕಿಂತ ಮುಂಚೆ ಇದನ್ನು ಅರ್ಥ ಮಾಡ್ಕೋಬೇಕು, ನೀವು ಯಾರು, ನೀವು ಯಾವ ರೀತಿಯ ಸಿಚುವೇಷನಲ್ಲಿ ಇದ್ದೀರಾ, ನಿಮಗೆ ಯಾವುದಕ್ಕೋಸ್ಕರ ಮಾಡಬೇಕಾಗಿದೆ. ನಿಮಗೆ ಎಲ್ಲದಕ್ಕಿಂತ ಮೊದಲು ನಿಮ್ಮನ್ನು ನೀವು ತಿಳ್ಕೊಳ್ಳೋದು ತುಂಬ ಮುಖ್ಯವಾಗಿದೆ. ಮತ್ತು ಇದನ್ನು ಹೇಳ್ತಾರೆ ಸೆಲ್ಫ್ ಅವೇರ್ ಆಗೋದು ಅಂತ. ನೋಡ್ರಿ, ಈಗ ನಿಮಗೆ ಏನೇನು ಪಾಯಿಂಟ್ಸ್ ಹೇಳಿದ್ದೀನೋ, ಸೆಲ್ಫ್ ಅವೇರ್ನೆಸ್, ಬಿಲೀಫ್ ಸಿಸ್ಟಮ್ ಮತ್ತು ಎಮೋಷನ್ಸ್ ಇಂಟೆಲಿಜೆನ್ಸು, ಈ ಮೂರು ವಿಷಯಗಳನ್ನು ತಗೊಂಡು ಡೀಟೇಲ್ ಆಗಿ ಬೇರೆ ಬೇರೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿರಿ. ನಿಮಗೆ ಇಂಟ್ರೆಸ್ಟ್ ಇರೋದು ಮುಖ್ಯವಾಗುತ್ತೆ. ಈಗ ಪ್ರಶ್ನೆ ಬರೋದು, ನಾನು ಸರಿಯಾದ ಡಿಸಿಷನ್ ತೊಗೊಳ್ಳೋದಾದರೂ ಹೇಗೆ ಅಂತ ಸ್ಟ್ರಾಟರ್ಜಿ ಏನಾದರೂ ಇದೆಯಾ? ಅದು ನಿಮಗೆ ಡಿಸಿಷನ್ ಪ್ಯಾರಾಲಿಸಿಸಿಂದ ತಪ್ಪಿಸ್ಬೇಕು, ರಿಗ್ರೆಟ್ನಿಂದ ದೂರ ಇಡಬೇಕು, ಅದು ನಿಮಗೆ ಆ ಡೈರೆಕ್ಷನ್ ಕೊಡಬೇಕು ನಿಮ್ಮ ಜೀವನವನ್ನು ನಿಜವಾಗ್ಲೂ ಚೆನ್ನಾಗಿ ಮಾಡ್ಕೊಳ್ಳೋಕ್ಕೆ. ನೋಡ್ರಿ, ಎಲ್ಲದಕ್ಕಿಂತ ಮೊದಲು ಒಂದು ಮಾತನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ಡಿಸಿಷನ್ ತೊಗೊಳ್ಳೋದು ಒಂದು ಕರ್ಮ, ಕರ್ಮದ ಅರ್ಥ ಆಗುತ್ತೆ ಆ್ಯಕ್ಷನ್ ತೊಗೊಳ್ಳೋದು.
ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನ್ಗೆ ಹೇಳಿದ್ದು, ಕರ್ಮ ಮಾಡು, ಫಲದ ಚಿಂತೆ ಮಾಡಬೇಡ. ಅಂದರೆ ನಿಮ್ಮ ಕೈಯಲ್ಲಿ ಕೇವಲ ಒಂದು ವಿಷಯ ಇದೆ, ತೀರ್ಮಾನ ತಗೊಳ್ಳೋದು. ಬದಲಿಗೆ ಅದರ ನಂತರ ಏನಾಗುತ್ತೆ ಅಲ್ಲಿ ಸಮಯ ಮತ್ತು ಪರಿಸ್ಥಿತಿಗಳು ತೀರ್ಮಾನಿಸ್ತವೆ. ಆದರೆ ಇದರರ್ಥ ಇದಲ್ಲ ಏನೊಂದು ಯೋಚಿಸ್ತಲೇ ಏನಾದರೂ ಡಿಸಿಷನ್ ತಗೋ ಅಂತ. ನಿಜವಾದ ಅರ್ಥ ಏನಂದರೆ ಸರಿಯಾದ ಯೋಚನೆ ಜೊತೆ ನಿಮ್ಮ ಮನಸ್ಸಿನ ಮಾತನ್ನು ಕೇಳು. ಏನು ನಿರ್ಣಯ ತಗೊಳ್ತೀರೋ ಅದ್ರ ಮೇಲೆ ಭರವಸೆ ಇಟ್ಕೊಳ್ರಿ. ಯಾಕಂದರೆ ನೀವೇನಾದರೂ ಪ್ರತಿ ಸಮಯನೂ ಕೇವಲ ರಿಸಲ್ಟ್ ಬಗ್ಗೆನೇ ಯೋಚಿಸ್ತಾನೆ ಇದ್ದರೆ ಆಗ ಡಿಸಿಷನ್ ತಗೊಳ್ಳೋಕ್ಕೆ ಇನ್ನೂ ಕಷ್ಟ ಆಗ್ಬಿಡುತ್ತೆ. ಅಲ್ಲಿಗೆ ಸರಿಯಾದ ಯೋಚನೆ, ಸರಿಯಾದ ಸ್ಟ್ರಾಟರ್ಜಿ ಜೊತೆ ಯಾವುದೇ ತರಹದ ನೀವು ಸರಿಯಾದ ನಿರ್ಣಯ ತಗೊಳ್ಬೋದು. ಅದಕ್ಕೋಸ್ಕರ ನಿಮಗೆ ಐದು ರೀತಿಯ ವಿಧಾನಗಳನ್ನು ಹೇಳೋದ್ರಲ್ಲಿದ್ದೀನಿ. ಅದನ್ನು ಅಪ್ಲೈ ಮಾಡಿಕೊಂಡು ನೀವು ನಿಮ್ಮ ಮುಂದಿನ ಜೀವನಕ್ಕೆ ಸರಿಯಾದ ಡೈರೆಕ್ಷನನ್ನು ಕೊಡ್ಬೋದು. ಈ ಐದು ವಿಧಾನಗಳು ಸೈಕಾಲಜಿಕಲಿ ಮತ್ತು ಪ್ರಾಕ್ಟಿಕಲಿ ಎರಡು ರೀತಿಯಲ್ಲಿ ಬಹಳ ಜಾಸ್ತಿ ಇಂಪಾರ್ಟೆಂಟ್ ಆಗಿದೆ. ಸೊ ಇದನ್ನು ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರಿ. ಮೊದಲನೇದು ರಿವರ್ಸ್ ವಿಜುವಲೈಸೇಷನ್ ಟೆಕ್ನಿಕ್ಕು. ತುಂಬ ಜನಗಳು ಯಾವುದಾದ್ರೂ ತೀರ್ಮಾನ ತಗೊಳ್ಬೇಕಾದ್ರೆ ಫೇಲ್ಯೂರ್ನ ಇಮ್ಯಾಜಿನೇಷನ್ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ನಾನು ಇದನ್ನು ಮಾಡಿದ್ರೆ ಮುಂದೆ ಏನಾಗಬಹುದು. ಆದರೆ ಈ ಸ್ಟ್ರಾಟಜಿ ಸ್ವಲ್ಪ ಡಿಫ್ರೆಂಟ್ ಇದೆ. ರಿವರ್ಸ್ ವಿಜುವಲೈಸೇಷನಲ್ಲಿ ನಿಮಗೆ ನೀವು ಫ್ಯೂಚರ್ನಿಂದ ಹಿಂದೆ ಯೋಚಿಸಬೇಕಾಗತ್ತೆ. ಅಂದರೆ ಮೊದಲೇ ಇಮ್ಯಾಜಿನ್ ಮಾಡ್ಕೊಳ್ರಿ, ಐದು ವರ್ಷ ಆದಮೇಲೆ ಇಲ್ಲ ಹತ್ತು ವರ್ಷ ಆದಮೇಲೆ ನೀವು ಎಲ್ಲಿರಬೇಕು ಅಂತ ಬಯಸ್ತಾ ಇದ್ದೀರಾ. ಸ್ವಲ್ಪ ಹಿಂದೆ ನೋಡ್ಕೋಬೇಕು, ಯಾವ ಡಿಸಿಷನ್ ತಗೊಂಡಿದ್ದು ಕಾರಣದಿಂದ ನೀವು ಅಲ್ಲಿಗೆ ತಲುಪಿದ್ದೀರಾ. ಅಂದ್ಕೊಳ್ರಿ, ನೀವೊಬ್ಬ U P S C aspirant ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದೀರಾ, ಐದು ವರ್ಷ ಆದಮೇಲೆ ನೀವೊಬ್ಬರು I A S officer ಆಗಿದ್ದೀರಾ ಅಂತ. ಈಗ ಅಲ್ಲಿಂದ ಹಿಂತಿರುಗಿ ಯೋಚಿಸ್ರಿ, ಸ್ಟೆಪ್ ಬೈ ಸ್ಟೆಪ್ಪು ನೋಡ್ರಿ. ಅಂದರೆ I A S ಆಗೋಕೆ ನಿಮಗೆ ಐದು ವರ್ಷಕ್ಕೆ ಮುಂಚೆ ಏನು ಮಾಡಬೇಕಾಗುತ್ತೆ, ಒಂದು ವರ್ಷ ಮೊದಲು ಏನು ಮಾಡಬೇಕಾಗುತ್ತೆ, ಮತ್ತು ಪ್ರತಿಯೊಂದು ಸಣ್ಣ ಸಣ್ಣ ಡಿಸಿಷನ್ಸನ್ನು ನೋಡೋಕ್ಕೆ ಪ್ರಯತ್ನ ಮಾಡಿರಿ. ಅದು ನಿಮ್ಮನ್ನು ಅಲ್ಲಿವರೆಗೂ ಕರ್ಕೊಂಡು ಹೋಗುತ್ತೆ. ಈಗ ಪ್ರೆಸೆಂಟ್ಗೆ ಬನ್ನಿರಿ. ಏನು ಇವತ್ತು ಈಗ ನೀವು ಆ ಡಿಸಿಷನ್ ತಗೊಳ್ತಾ ಇದ್ದೀರಾ, ನಿಮ್ಮ ಆ ಫ್ಯೂಚರ್ನ ನಿಜ ಮಾಡೋ ಅಂಥದ್ದು? ಬಹುಶಃ ಇಲ್ಲ. ನಿಮಗೆ ಇದು ರಿಯಲೈಸ್ ಮಾಡಿಸಿದ್ರೆ ಹೇಗೆ ನಿಮ್ಮ ಒಂದು ಸಣ್ಣ ಡಿಸಿಷನ್ನು ನಿಮಗೆ ನಿಮ್ಮ ಗೋಲ್ನಿಂದ ದೂರ ಕರ್ಕೊಂಡು ಹೋಗ್ತಿದೆ. ಈ ಟೆಕ್ನಿಕ್ಕು ನಿಮಗೆ ಪ್ರೆಸೆಂಟ್ನ ಎಮೋಷನ್ನು ಮತ್ತು ಡಿಸ್ಟ್ರಾಕ್ಷನಿಂದ ಕಿತ್ತಾಕಿ ಲಾಂಗ್ ಟರ್ಮ್ ಗೋಲ್ ಹತ್ರ ಫೋಕಸ್ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಯಾವಾಗ ನೀವು ಎಂಡಿನಿಂದ ಸ್ಟಾರ್ಟ್ ಮಾಡ್ತೀರೋ ನಿಮ್ಮ ಮೈಂಡ್ ಆಟೋಮ್ಯಾಟಿಕಲಿ ಆ ಡಿಸಿಷನ್ಗಳಿಗೆ ಫಿಲ್ಟ್ರ್ ಮಾಡುತ್ತೆ, ನಿಮಗೆ ಆ ಗೋಲ್ನಿಂದ ದೂರ ಕರ್ಕೊಂಡು ಹೋಗುತ್ತೆ. ಇದರಿಂದ ನಿಮ್ಮ ಭಯ ಮತ್ತು ಕನ್ಫ್ಯೂಷನ್ ಕಡಿಮೆ ಆಗುತ್ತೆ. ಯಾಕಂದರೆ ಮತ್ತೆ ನಿಮ್ಮ ಫೋಕಸ್ ಪರ್ಫೆಕ್ಟ್ ಡಿಸಿಷನ್ನಿಂದ ದೂರ ಆಗಿ ಪರ್ಪಸ್ಫುಲ್ ಡಿಸಿಷನ್ ಮೇಲೆ ಹೋಗುತ್ತೆ. ಅದ್ರ ಬಗ್ಗೆ ಯೋಚಿಸ್ರಿ, ನೀವು ಏನಾಗಬೇಕಂತಿದ್ದೀರೋ ಮತ್ತು ಅದ್ರ ರಿವರ್ಸ್ ವಿಜುವಲೈಸೇಷನ್ ಮಾಡಿರಿ. ಈಗ ನಾನು ನಿಮಗೆ ಹೇಗೆ ಹೇಳಿದ್ನೋ ಹಾಗೆ ನಿಮಗೆ ಹೆಚ್ಚಿನ ನಿರ್ಧಾರಗಳ ಬಗ್ಗೆ ಇನ್ನಷ್ಟು ತಾನಾಗಿ ತಾನು ರಿಯಲೈಸ್ ಆಗೋಕ್ಕೆ ಶುರುವಾಗುತ್ತೆ. ಎರಡನೇದು ಔಟ್ಸೈಡರ್ಸ್ ಲೆನ್ಸ್ ಸ್ಟ್ರಾಟಜಿ. ಯಾವಾಗ ನೀವು ನಿಮಗೆ ಡಿಸಿಷನ್ ತಗೊಳ್ತೀರೋ ನೀವು ನಿಮ್ಮದೇ ಆದ ಎಮೋಷನ್ಸು, ಬಯಾಸಿಸ್ ಮತ್ತು ಫಿಯರ್ಸ್ನಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಆದರೆ ಔಟ್ಸೈಡರ್ಸ್ ಲೆನ್ಸ್ ಸ್ಟ್ರಾಟಜಿಯಲ್ಲಿ ನಿಮಗೆ ನೀವು ಒಬ್ಬರು ಥರ್ಡ್ ಪರ್ಸನ್ ಥರ ನೋಡ್ತೀರಾ. ಅಂದ್ಕೊಳ್ರಿ, ನೀವು ನಿಮ್ಮ ಬೆಸ್ಟ್ ಫ್ರೆಂಡ್ಗೆ ಇಲ್ಲ ನಿಮ್ಮ ತಮ್ಮಂಗೆ ತಂಗಿಗೆ ಅಡ್ವೈಸ್ ಕೊಡ್ತಾ ಇರ್ತೀರಾ, ಅವ್ರು ನಿಮ್ಮದೇ ಸಿಚುವೇಶನ್ನಲ್ಲಿದ್ದಾರೆ, ನೀವು ಏನು ಹೇಳ್ತಾ ಇದ್ರಿ ಅಂದ್ಕೊಳ್ರಿ. ನೀವೊಂದು ಟಾಕ್ಸಿಕ್ ರಿಲೇಷನ್ಶಿಪ್ನಲ್ಲಿ ಇರ್ತೀರಾ, ನಿಮ್ಗೆ ಅನಿಸುತ್ತೆ ನಾನು ಇವ್ರನ್ನ ಬಿಡೋಕ್ಕಾಗೋದೇ ಇಲ್ಲ, ಬಹುಶಃ ಇದು ಸಮಯದ ಜೊತೆ ಸರಿ ಹೋಗುತ್ತೆ ಅಂತ. ಆದರೆ ನಿಮಗೆ ಯಾರಾದರೂ ಬೆಸ್ಟ್ ಫ್ರೆಂಡ್ ಇದೇ ಸಿಚುವೇಶನ್ನಲ್ಲಿ ಇದ್ದಿದ್ರೆ ನೀವು ಏನು ಹೇಳ್ತಾ ಇದ್ರಿ?
ನೀವು ಹೇಳ್ತಾ ಇದ್ರಿ, ಈ ರಿಲೇಷನ್ಶಿಪ್ಪು ನಿನಗೆ ಮೆಂಟಲಿ ಡ್ರೈನ್ ಮಾಡ್ತಾ ಇದೆ, ಬಿಟ್ಬಿಡು ಮಾರಾಯ, ನೀನು ಇದಕ್ಕೂ ಒಳ್ಳೆಯದಕ್ಕೆ ಡಿಸರ್ವ್ ಮಾಡ್ತೀಯಾ. ಅವ್ರಿಗಿದೆ ತಾನೇ ಹೇಳ್ತಾ ಇದ್ರಿ. ಹಾಗಾದರೆ ನೀವು ಈ ಸಲಹೆಯನ್ನೇ ನಿಮಗೂ ಕೊಟ್ಕೊಳ್ರಿ. ಇಲ್ಲಿ ಇದು ನಿಮಗಾಗಿ ವರ್ಕ್ ಹೇಗೆ ಮಾಡುತ್ತೆ ಅಂತಂದರೆ, ನೀವು ಇನ್ನೊಬ್ಬರಿಗೆ ಅಡ್ವೈಸ್ ಕೊಡೋ ಮೊದಲಿಗೆ ಆಬ್ಜೆಕ್ಟಿವ್ ಮತ್ತು ಲಾಜಿಕಲ್ ಆಗಿಬಿಟ್ಟಿರ್ತೀರ. ಅಂದರೆ ನಿಮಗಾಗಿ ಎಮೋಷ್ನಲಿ ತಮ್ಮಿಗಾಗಿನೇ ಪಕ್ಷಪಾತ ಹೊಂದಿರ್ತೀರ. ಈ ಸ್ಟ್ರಾಟಜಿ ನಿಮಗೆ ಕನ್ಫರ್ಮೇಷನ್ ಪಕ್ಷಪಾತವನ್ನೇ ಬ್ರೇಕ್ ಮಾಡುತ್ತೆ. ಯಾವಾಗ ನೀವು ಔಟ್ಸೈಡರ್ ಥರ ಯೋಚಿಸ್ತೀರೋ ಆಗ ನೀವು ನಿಮ್ಮ ಸಬ್ಕಾನ್ಷಿಯಸ್ನಿಂದ ಪ್ರೀಸೆಟ್ ಬಿಲೀಫ್ನಿಂದ ಮೇಲೆದ್ದೇಳ್ತೀರಾ. ನೀವು ಆಬ್ಜೆಕ್ಟಿವ್ಲಿ ನೋಡೋಕ್ಕೆ ಸಾಧ್ಯವಾದರೆ ಏನು ಸರಿ ಏನು ತಪ್ಪು, ನಿಮ್ಮ ಭಯ ಮತ್ತು ಈಗೋ ಮಾತಾಡ್ತಾ ಇರುತ್ತೆ. ನೀವು ಈಗ ಇದನ್ನು ಟ್ರೈ ಮಾಡಿ ನೋಡ್ರಿ. ನಿಮ್ಮ ಬದಲಿಗೆ ನಿಮ್ಮ ತಮ್ಮ, ತಂಗಿ ಇಲ್ಲ ಬೆಸ್ಟ್ ಫ್ರೆಂಡ್ ಇಟ್ಟು ನೋಡ್ರಿ. ಆಮೇಲೆ ಡಿಸಿಷನ್ ಬಗ್ಗೆ ಸಲಹೆ ಕೊಡ್ರಿ, ನಿಮಗೇನೆ ಡಿಫ್ರೆನ್ಸ್ ನೋಡೋಕ್ಕೆ ಸಿಗುತ್ತೆ. ಮೂರನೇದು good enough over perfect strategy. ತುಂಬ ಜನಗಳು ಪರ್ಫೆಕ್ಷನ್ನ ಹುಡುಕಾಟದಲ್ಲಿ ಡಿಸಿಷನ್ನ ಮುಂದಕ್ಕೆ ಹಾಕ್ತಾನೆ ಇರ್ತಾರೆ. ಆದರೆ ಈ ಸ್ಟ್ರಾಟರ್ಜಿ ನಿಮಗೆ ಪರ್ಫೆಕ್ಟ್ ಡಿಸಿಷನ್ನ ಹುಡುಕಾಟದಿಂದ ಬಿಡಿಸಿ ಒಂದು ಗುಡ್ ಎನಫ್ ಡಿಸಿಷನ್ ತಗೊಳ್ಳೋದನ್ನು ಕಲಿಸುತ್ತೆ, ನಿಮ್ಮ ಆ್ಯಕ್ಷನ್ ಮೋಡ್ನಲ್ಲಿ ತರಿಸುತ್ತೆ. ನೋಡ್ರಿ, ಒಂದು ಬಹಳ ಚೆನ್ನಾಗಿ ನೆನ್ಪಿಟ್ಕೋಬೇಕಾಗಿರೋದು, perfectionism is a trap. Perfection ಹಿಂದೆ ಹೋಗ್ತಾ ಇದ್ದರೆ ಕೇವಲ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಮತ್ತು ತುಂಬ ಸಲ ಆಪರ್ಚುನಿಟೀಸ್ಗಳನ್ನ ಮಿಸ್ ಮಾಡ್ಕೊಳ್ತೀರಾ. ನೀವು ವಿಚಾರ ಮಾಡ್ತೀರಾ, ಎಲ್ಲಿವರೆಗೂ ವಿಷಯಗಳು ಪರ್ಫೆಕ್ಟ್ ಆಗಲ್ವೋ ಅಲ್ಲಿವರೆಗೂ ನಾನು ಡಿಸಿಷನ್ ತಗೊಳ್ಳಲ್ಲ. ಆದರೆ ನಿಜ ಇಲ್ಲಿದೆ, ವಿಷಯಗಳು ಪರ್ಫೆಕ್ಟ್ ಆಗೋದಿಲ್ಲ, ಅದನ್ನು ಪರ್ಫೆಕ್ಟ್ ಮಾಡಬೇಕಾಗಿದೆ. ಪರ್ಫೆಕ್ಟ್ ಅಂದ್ಕೊಳ್ರಿ, ನೀವೊಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ನೀವು ಯೋಚನೆ ಮಾಡ್ತೀರಾ, ಪರ್ಫೆಕ್ಟ್ ಕ್ಯಾಮ್ರಾ ತೊಗೊಳ್ಬೇಕು, ಪರ್ಫೆಕ್ಟ್ ಎಡಿಟಿಂಗ್ ಸಾಫ್ಟ್ವೇರ್ ಬೇಕು, ಪರ್ಫೆಕ್ಟ್ ಸ್ಕ್ರಿಪ್ಟಿಂಗ್ ಬರಿಬೇಕು, ಪರ್ಫೆಕ್ಟ್ ಮಾತಾಡೋ ವಿಧಾನ ಬೇಕು. ಆದರೆ ರಿಸಲ್ಟ್ ಏನಾಗುತ್ತೆ? ನೀವು ಕೇವಲ ಆ ಪರ್ಫೆಕ್ಟ್ ವಿಷಯಗಳಿಂದ ಕಾಯುವಿಕೆಯಲ್ಲೇ ಇದ್ದು ಬಿಡ್ತೀರಾ. ಆದರೆ ಯಾವತ್ತಿಗೂ ಆಗೋದೇ ಇಲ್ಲ. ಆದರೆ ಈ ಗುಡ್ ಎನಫ್ ಸ್ಟ್ರಾಟಜಿ ಏನು ಹೇಳುತ್ತೆ ಅಂತಂದರೆ, ನಿಮ್ಮ ಹತ್ರ ಏನಿದೆ ಅದರಿಂದನೇ ಸೆವೆಂಟಿ ಪರ್ಸೆಂಟ್ ರಿಸಲ್ಟ್ ಸಿಗೋಕ್ಕೆ ಚಾನ್ಸಸ್ ಇದೆ. ಅಂದರೆ ಇದರಿಂದ ಶುರು ಮಾಡಿರಿ, ನಿಮ್ಮ ಫೋನಿಂದ ವೀಡಿಯೋ ಶೂಟ್ ಮಾಡಿರಿ, ಬೇಸಿಕ್ ಎಡಿಟಿಂಗ್ ಮಾಡಿರಿ, ಅಪ್ಲೋಡ್ ಮಾಡಿರಿ, that's it. ಹಾಂ, ಫಸ್ಟ್ ವಿಡಿಯೋ ಚೆನ್ನಾಗಿರಲ್ಲ, ಆದರೆ ನಿಮ್ಮ ಹತ್ತನೇ ವಿಡಿಯೋ ನಿಮಗೆ ಪರ್ಫೆಕ್ಟು ಫಸ್ಟ್ ವಿಡಿಯೋಗಿಂತ ತುಂಬಾ ಚೆನ್ನಾಗಿರುತ್ತೆ. ಪರ್ಫೆಕ್ಟಿಸಮು ಭಯದ ಒಂದು ರೂಪ ಆಗಿರುತ್ತೆ. ಭಯ ಈ ಮಾತಿಂದ ಇಲ್ಲ ಅಂದ್ರೂ ಏನಾದರೂ ತಪ್ಪಾಗೋದ್ರೆ, ಜನಗಳು ನಿಮ್ಮ ಬಗ್ಗೆ ಏನಾದರೂ ಜಡ್ಜ್ ಮಾಡೋಕ್ಕೆ ಶುರು ಮಾಡಿದ್ರೆ, ನಿಜ ಏನಂದರೆ ಜೀವನದಲ್ಲಿ ಯಾವುದೇ ಡಿಸಿಷನ್ನು ಫೈನಲ್ ಆಗಿರೋದಿಲ್ಲ. ಪ್ರತಿ ಡಿಸಿಷನ್ ತಗೊಂಡಾದ್ಮೇಲೂ ರಿಫೈನ್ ಮಾಡಬಹುದು. ಈ ಸ್ಟ್ರಾಟಜಿ ನಿಮಗೆ ಕಲಿಸುತ್ತೆ, progress is greater than perfection. ನಾಲ್ಕನೇದು the one reason rule. ನಮ್ಮ ಹತ್ರ ಆಪ್ಷನ್ಸ್ ಜಾಸ್ತಿನೇ ಇರುತ್ತೆ, ಆದರೆ ಆ ಆಪ್ಷನ್ಸ್ ಜೊತೆ ಮಲ್ಟಿಪಲ್ ರೀಸನ್ಸ್ ಕೂಡ ಸೇರ್ಕೊಂಡಿರುತ್ತೆ. ಅಲ್ಲಿಗೆ ಆಪ್ಷನ್ಸ್ ಹೆಚ್ಚಿಗೆ ಇದ್ದರೆ ಮತ್ತೆ ಡಿಸಿಷನ್ಸ್ ಕೂಡ ಕಾಂಪ್ಲಿಕೇಟೆಡ್ ಆಗುತ್ತೆ. ಅದಕ್ಕೋಸ್ಕರ ನೀವು ಒನ್ ರಿವಿಷನ್ ರೂಲ್ನ ಯೂಸ್ ಮಾಡಿರಿ. ಇದರಲ್ಲಿ ನೀವು ಕೇವಲ ಒಂದು ಸಿಂಗಲ್ ಸಾಲಿಡ್ ರೀಸನನ್ನು ಆರಿಸ್ಕೊಳ್ಬೇಕಾಗುತ್ತೆ. ನೀವು ಈ ಡಿಸಿಷನ್ನ ಯಾಕೆ ತಗೊಳ್ತಾ ಇದ್ದೀರಾ, ಯಾವ ಯಾವ ರೀಸನ್ ಇದ್ರೂ ಎಲ್ಲ ರೀಸನು ಸೈಡಿಗಿಡ್ರಿ.
ಅಂದ್ಕೊಳ್ರಿ, ಟೆಂತ್ ಇಲ್ಲ ಟ್ವೆಲ್ತ್ ಆದಮೇಲೆ ನೀವು ಈ ಡಿಸೈಡ್ ತೊಗೊಳ್ಬೇಕಾಗಿದೆ. ಅಂದರೆ ಯಾವ ಓನರ್ ಸಬ್ಜೆಕ್ಟ್ ತೊಗೊಳ್ಬೇಕು, ಸೈನ್ಸ್, ಕಾಮರ್ಸ್ ಇಲ್ಲ ಆರ್ಟ್ಸ್. ನೀವು ಯೋಚಿಸ್ತೀರಾ, ಸೈನ್ಸ್ನಿಂದ ಇಂಜಿನಿಯರಿಂಗ್ ಇಲ್ಲ ಡಾಕ್ಟರ್ ಆಗ್ಬೋದು, ಆದರೆ ಓದೋದು ತುಂಬ ಕಷ್ಟ. ಕಾಮರ್ಸ್ನಿಂದ ಸಿ ಎ ಆಗ್ಬೋದು, ಆದರೆ ಅಕೌಂಟ್ನಲ್ಲಿ ಇಂಟ್ರೆಸ್ಟ್ ಇಲ್ಲ. ಆರ್ಟ್ಸ್ನಲ್ಲಿ ಯಾವುದೇ ಗೌರ್ಮೆಂಟ್ ಜಾಬ್ ಸಿಗ್ಬೋದು, ಆದರೆ ಆರ್ಟ್ಸ್ ತೊಗೊಂಡ್ರೆ ಜನಗಳು ಏನು ಅನ್ಕೊತಾರೋ, ಏನು ಹೇಳ್ತಾರೋ. ಒನ್ ರೀಸನ್ ರೂಲ್ಸ್ನ ಹಾಕ್ಕೊಳ್ರಿ. ರೀಸನ್ ಹೇಗಿರಬೇಕು ಅಂದರೆ ನಿಜವಾಗ್ಲೂ ನೀವು ಫೀಲ್ ಆಗಬೇಕು. ಹೇಗಂದರೆ ನನಗೆ ಆರ್ಟ್ಸ್ ತೊಗೊಳ್ಬೇಕು, ಯಾಕಂದರೆ ನನಗೆ ಹಿಸ್ಟ್ರಿ ಮತ್ತು ಸೋಷಿಯಲ್ ಸೈನ್ಸ್ನಲ್ಲಿ ತುಂಬಾ ಇಂಟ್ರೆಸ್ಟು. ಇದ್ರ ಜೊತೆಗೆ U P S C preparation ಕೂಡ ಮಾಡ್ಕೋಬೋದು. ಮುಗಿದೋಯ್ತು, ಸಾಕು, ಈ ಒಂದು ರೀಸನ್ನ ಜೊತೆ ಮುಂದುವರಿರಿ. ಇನ್ನು ಮಿಕ್ಕಿರೋ ವಿಷಯ ಅಂದರೆ ಈ ಜನಗಳು ಏನು ಹೇಳ್ತಾರೋ, ಜನಗಳು ಏನು ಹೇಳ್ತಿದ್ದಾರೋ, ಫ್ಯೂಚರು ಎಲ್ಲ ಎಲ್ಲ ಡೌಟ್ಸ್ಗಳನ್ನು ಇಗ್ನೋರ್ ಮಾಡಿರಿ. ತುಂಬ ಸಲ ನಾವು ಮಲ್ಟಿಪಲ್ ಚಾಯ್ಸಸ್ನ ಬಿಟ್ಟು ಮಲ್ಟಿಪಲ್ ರೀಸನ್ನ ಚಕ್ಕರ್ನಲ್ಲಿ ಕನ್ಫ್ಯೂಸ್ ಆಗಿಬಿಡ್ತೀವಿ. ಒನ್ ರೀಸನ್ ಫೋಕಸ್ ನೀಡುತ್ತೆ, ಡಿಸಿಷನ್ ಮೇಕಿಂಗನ್ನು ಸಿಂಪ್ಲಿಫೈ ಮಾಡುತ್ತೆ. ಈ ಸ್ಟ್ರಾಟರ್ಜಿ ನಿಮಗೆ ಡಿಸಿಷನ್ ಪ್ಯಾರಲೈಸಿಸ್ ಮತ್ತು ಓವರ್ ಥಿಂಕಿಂಗನ್ನು ನಿಲ್ಲಿಸ್ಬಿಡುತ್ತೆ. ಯಾವಾಗ ಒನ್ ರೀಸನ್ ಮೇಲೆ ಫೋಕಸ್ ಮಾಡ್ತೀರೋ ನಿಮ್ಮ ಮೈಂಡ್ನಲ್ಲಿ ಕ್ಲಾರಿಟಿ ಬಂದುಬಿಡುತ್ತೆ, ಮತ್ತು ನೀವು ಕಾನ್ಫಿಡೆಂಟ್ಲಿ ಡಿಸಿಷನ್ ತೊಗೊಳಕ್ಕಾಗುತ್ತೆ. ಒನ್ ರೂಲು ಸ್ಪೆಷಲಿ ಲೈಫ್ನಲ್ಲಿ ದೊಡ್ಡ ಡಿಸಿಷನ್, ಹೇಗಂದರೆ ಕೆರಿಯರ್ ಆಗಿರ್ಬೋದು, ಬಿಸ್ನೆಸ್ಗೆ ತುಂಬಾ ಪವರ್ಫುಲ್ ಡಿಸಿಷನ್ ತೊಗೊಳಕ್ಕೆ ಕೇವಲ ಒಂದು ಕಾರಣನ ಆರಿಸ್ಕೊಳ್ರಿ, ಅದು ನಿಜವಾಗ್ಲೂ ಜೀವನದಲ್ಲಿ ಇಂಪಾರ್ಟೆಂಟ್ ಆಗಿರಬೇಕು. ಐದನೇದು pre mortem trick. Pre mortem ಎಂಥ ಟೆಕ್ನಿಕ್ ಅಂದರೆ ನೀವು ಇದನ್ನು ಇಮ್ಯಾಜಿನ್ ಮಾಡ್ಕೊಳ್ತೀರಾ, ನಿಮ್ಮ ಡಿಸಿಷನ್ ಆಗಲೇ ಫೇಲ್ ಆಗಿಬಿಟ್ಟಿದೆ, ಮತ್ತು ನಿಮಗೆ ಇದನ್ನು ಯೋಚಿಸಬೇಕು, why did I fail, ನಾನು ಯಾಕೆ ಫೇಲ್ ಆದೆ ಅಂತ, ತಪ್ಪಾದರೂ ಏನಾಯಿತು. ಇದರಿಂದ ನೀವು ಮುಂಚೆನೇ ನಿಮ್ಮ ಡಿಸಿಷನ್ನ ವೀಕ್ನೆಸ್ಸನ್ನು ಐಡೆಂಟಿಫೈ ಮಾಡ್ತೀರಾ, ಇದರಿಂದ ಮುಂಚೆನೇ ಇಂಪ್ರೂವ್ಮೆಂಟ್ ತಂದ್ಕೋಬೋದು. ಅಂದ್ಕೊಳ್ರಿ, ನೀವೊಂದು ಆನ್ಲೈನ್ ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂತ ಯೋಚಿಸಿರ್ತೀರ, ಯಾವುದಾದ್ರೂ ಮಾರ್ಕೆಟಿಂಗ್ ಏಜೆನ್ಸಿ ಇಲ್ಲಾಂದರೆ ಯಾವುದಾದ್ರೂ ಎಡಿಟಿಂಗ್ ಏಜೆನ್ಸಿ ನೀವು ಶುರು ಮಾಡಬೇಕು ಅಂತ ಯೋಚಿಸ್ತಾ ಇರ್ತೀರಾ. ಆದರೆ ನಿಮಗೆ ಭಯ, ಗೊತ್ತಿಲ್ಲ ಆಗುತ್ತೋ ಇಲ್ವೋ. ಇದಕ್ಕೋಸ್ಕರನೇ ಪ್ರೀ ಮಾರ್ಟಮನ್ನು ಮಾಡಿ ನೋಡಿರಿ. ನೀವು ಇಮ್ಯಾಜಿನ್ ಮಾಡ್ಕೊಳ್ರಿ, ಬಿಸ್ನೆಸ್ ಶುರು ಮಾಡಿದ್ರಿ, ಮತ್ತು ಮುಂದಿನ ಆರು ತಿಂಗಳಲ್ಲಿ ಆ ಬಿಸ್ನೆಸ್ಸು ಫೇಲ್ ಆಗಿಬಿಡ್ತು. ಈಗ ನಿಮಗೆ ನೀವು ಈ ಕ್ವಶನ್ಸನ್ನು ಕೇಳ್ಕೊಳ್ರಿ, ಯಾವ ಕಾರಣಕ್ಕೆ ಫೇಲ್ ಆಯಿತು ಅಂತ, ತಪ್ಪು ಏನಾಯಿತು, ಈ ಕಾರಣದಿಂದ ಫೇಲ್ ಆಯಿತು. ಬಹುಶಃ ನಿಮಗೆ ಬಿಸ್ನೆಸ್ ಮಾರ್ಕೆಟಿಂಗ್ ಬಗ್ಗೆ ಹೆಚ್ಚಿಗೆ ತಿಳುವಳಿಕೆ ಇರಲಿಲ್ಲ, ಬಹುಶಃ ನೀವು ಆ ಸರ್ವೀಸಸ್ಸು ಇನ್ನೊಬ್ಬರು ಕೊಡ್ತಾ ಇದ್ದ ಸರ್ವೀಸಸ್ ಕೊಟ್ಟಿಲ್ಲ, ಬಹುಶಃ ಒಂದೊಳ್ಳೆ ಟೀಮ್ ಇರಲಿಲ್ಲ ನಿಮ್ಮ ಹತ್ರ, ಬಹುಶಃ ಇರ್ಬೋದು ನಿಮ್ಮ ಹತ್ರನೇ ಸ್ಕಿಲ್ ಕಡಿಮೆ ಇತ್ತು. ಎಷ್ಟೆಲ್ಲ ಕಾರಣಗಳಿದೆಯೋ ನೀವು ಯೋಚಿಸ್ಬೋದು. ಅದನ್ನೆಲ್ಲ ಎಲ್ಲಾದರೂ ಬರೆದಿಡ್ರಿ. ಈ ಎಲ್ಲ ಕಾರಣಗಳನ್ನು ಈಗಿಂದನೇ ಸರಿ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ಈಗಿಂದನೇ ಕ್ವಾಲಿಟಿ ಸರ್ವಿಸಸ್ ಮೇಲೆ ಗಮನ ಕೊಡೋದನ್ನು ಶುರು ಮಾಡಿರಿ. ಮಾರ್ಕೆಟಿಂಗ್ನಲ್ಲಿ ಏನು ನಡೀತಾ ಇದೆ, ಜನಗಳಿಗೆ ಏನು ಬೇಕು ಅದನ್ನು ನೋಡಿರಿ. ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ನಿಮ್ಮ ವರ್ಕ್ನ ಒಂದು ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡಿರಿ. ನಿಮ್ಮನ್ನು ಸ್ವತಃ ಸೆಲ್ಫ್ ಇಂಪ್ರೂವ್ ಮಾಡ್ಕೊಳ್ರಿ, ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಳ್ರಿ. ತುಂಬ ಜನಗಳ ಜೊತೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಅವರು ಆಪ್ಟಿಮಿಸಮಲ್ಲಿ ಡಿಸಿಷನ್ನ ತಗೊಳ್ತಾರೆ.
ಇದರಿಂದ ಎಲ್ಲ ಪ್ರಾಬ್ಲಮ್ಮು ಮತ್ತು ರಿಸ್ಕನ್ನು ಇಗ್ನೋರ್ ಮಾಡಿಬಿಡುತ್ತೆ. ಆದರೆ ಪ್ರೀ ಮಾರ್ಟಮ್ಮು ರಿಯಾಲಿಸ್ಟಿಕ್ ಮತ್ತು ಪ್ರಾಕ್ಟಿಕಲ್ ಮಾಡಿಬಿಡುತ್ತೆ. ಇಲ್ಲಿ ನಿಮಗೆ ಆ ಡಿಸಿಷನ್ನ ವರ್ಸ್ಟ್ ಕೇಸ್ ಸಿನಾರಿಯೋ, ನಿರ್ಧಾರದ ಕೆಟ್ಟ ಸನ್ನಿವೇಶಕ್ಕೆ ಮುಂಚಿತವಾಗಿ ನಿಮ್ಮನ್ನು ಸಿದ್ಧಪಡಿಸುತ್ತೆ ಮತ್ತು ನಿಮ್ಮ ಫೇಲ್ ಆ್ಯಂಡ್ ಫಿಯರ್ನ ಎಂಬ್ರೇಸ್ ಮಾಡುತ್ತೆ, ನಿಮ್ಮನ್ನು ಓವರ್ ಕಾನ್ಫಿಡೆನ್ಸಿಂದ ತಪ್ಪಿಸುತ್ತೆ ಮತ್ತು ನಿಮಗೆ ಒಂದು ಸಾಲಿಡ್ ಪ್ಲ್ಯಾನ್ನ ಜೊತೆ ಮುಂದುವರಿಯೋಕ್ಕೆ ಕಾನ್ಫಿಡೆನ್ಸ್ ಕೊಡುತ್ತೆ. ಈ ಐದು ವಿಧಾನಗಳು ನಿಮ್ಮ ಡಿಸಿಷನ್ ಮೇಕಿಂಗನ್ನು ಈಸಿ ಮಾಡೋದೊಂದೇ ಅಲ್ಲ, ಎಂಥ ಜೀವನದ ಹತ್ರ ಕರ್ಕೊಂಡು ಹೋಗುತ್ತೆ ಅಂದರೆ ನೀವು ಯಾವಾಗಲೋ ಬಯಸಿದ್ರಿ, ಇದು ನಿಮಗೆ ಕ್ಲಾರಿಟಿ ನೀಡುತ್ತೆ. ನಿಮ್ಮ ಮತ್ತು ನಿಮ್ಮ ಆ ನಿರ್ಧಾರದ ನಡುವಿನ ಅಂತರವನ್ನು ಕಡಿಮೆ ಮಾಡೋಕ್ಕೆ ಸ್ಪಷ್ಟತೆಯನ್ನು ಒದಗಿಸುತ್ತೆ. ನೋಡ್ರಿ, ಮನುಷ್ಯನಿಗೆ ಮಾತ್ರ ಆ ಶಕ್ತಿ ಇರುತ್ತೆ, ಪ್ರತಿ ಮನುಷ್ಯನಲ್ಲೂ ಶಕ್ತಿ ಇರುತ್ತೆ ತನ್ನ ಸ್ವಂತ ಕಥೆಯನ್ನು ತಾನೇ ಬರ್ಕೊಳ್ಳೋದಕ್ಕೆ. ಕೇವಲ ಯಾರಾದರೂ ತುಂಬ ಸಲ ನೆನಪು ಮಾಡಿಸೋರು ಬೇಕಾಗುತ್ತೆ. ಅಂದರೆ ನಿನ್ನೆ ನೀವು ಏನು ಬರೆದಿದ್ರಿ, ಇವತ್ತು ಏನನ್ನು ಬರೀಬಹುದು, ನನ್ನ ಕೆಲಸ ನಿಮಗೆ ನೆನಪು ಮಾಡಿಸೋದಾಗಿತ್ತು. ಆದರೆ ಇದು ಕೇವಲ ನಿಮ್ಮ ಮೇಲೇ ಡಿಪೆಂಡ್ ಆಗುತ್ತೆ. ನೀವು ಈ ವಿಡಿಯೋನ ನೋಡಿದ ಮೇಲೆ ಅದೇ ಕಂಫರ್ಟ್ ಝೋನ್ಗೆ ವಾಪಸ್ ಹೋಗ್ಬಿಡ್ತೀರೋ, ಇಲ್ಲ ಆ ಡಿಸಿಷನ್ ಮೇಲೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತೀರೋ. ಆ ಡಿಸಿಷನ್ನ ತುಂಬ ದಿನದಿಂದ ಮುಂದಕ್ಕೆ ಹಾಕ್ತಾ ಬಂದಿದ್ರಿ. ಆದರೆ ಈ ಒಂದು ಮಾತನ್ನು ನೆನ್ಪಿಟ್ಕೊಳ್ರಿ, ನಿಮ್ಮ ಸಂಪೂರ್ಣ ಜೀವನದ ದಾರಿಯನ್ನೇ ಬದಲಾಯಿಸ್ಬೋದು ಒಂದು ಚಿಕ್ಕ ಡಿಸಿಷನ್ನು. ಮತ್ತು ಪ್ರತಿ ದೊಡ್ಡ ಬದಲಾವಣೆ ಒಂದು ಸಣ್ಣ ಡಿಸಿಷನ್ನಿಂದಲೇ ಶುರು ಆಗುತ್ತೆ. Thank you. Think about it.